Hi friend, welcome to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತದೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಸಂಗೀತ ಅವರು ಇವತ್ತು ನಾನೇ ಎಲ್ಲ ರೀತಿ ಅಡುಗೆ ಮಾಡ್ತೀನಿ, ಮನೆಯವರಿಗೆಲ್ಲ ಏನೇನು ಇಷ್ಟನೋ ಇವತ್ತು ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಅಷ್ಟರಲ್ಲಿ ಭೂಮಿ ಬಂದ್ಬಿಟ್ಟು, ಅತ್ತೆ ಇವತ್ತು ನೀವು ಅಡುಗೆ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಮನೆಯವರೆಲ್ಲ ಶಾಕ್ ಆಗ್ತಾರೆ. ಆಗ ಸಂಗೀತ ಅವರು, ಏನಮ್ಮ ಭೂಮಿ ಈ ರೀತಿ ಹೇಳ್ತಿದೀಯಾ, ಅಲ್ಲ ಅಡುಗೆ ಮಾಡೋದು ಬೇಡ ಅಂದರೆ ಏನರ್ಥ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಭೂಮಿಯವರು, ಅಯ್ಯೋ ಅತ್ತೆ, ಇವತ್ತು ಎಲ್ಲ ಥರದ ಅಡುಗೆನೂ ನಾನೇ ಮಾಡ್ತೀನಿ, ಇವತ್ತು ಮನೆಯವರಿಗೆಲ್ಲ ಇಷ್ಟವಾದ ಅಡುಗೆನ ನನ್ನ ಕೈಯಾರೆ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಸಂಗೀತ ಅವರು, ಹೌದಾ, ಇದೇನಿದು ಇವತ್ತು ನೀನು ಎಲ್ಲರಿಗೂ ನೀನೇ ಅಡುಗೆ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಭೂಮಿಯವರು, ಹೌದು ಅತ್ತೆ, ಇವತ್ತು ನಾನೇ ನನ್ನ ಕೈಯಾರೆ ಎಲ್ಲ ಥರದ ಅಡುಗೆನೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಸಂಗೀತವರು, ಏನು ವಿಶೇಷ ಇವತ್ತು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಭೂಮಿಯವರು, ಅತ್ತೆ ಇವತ್ತು ಕ್ಯಾಂಡಲ್ ಲೈಟ್ ಡಿನ್ನರ್ ಇದೆ ಅಲ್ವಾ, ಅದಕ್ಕೆ ನನ್ನ ಕೈಯಾರೆ ಎಲ್ಲ ಥರದ ಅಡುಗೆನೂ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅದನ್ನು ಕೇಳಿಸ್ಕೊಂಡು ಸಂಗೀತವರು, ಏನು ಇವತ್ತು ಕ್ಯಾಂಡಲ್ ಲೈಟ್ ಡಿನ್ನರ ನಮ್ಮನೇಲಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಭೂಮಿಯವರು, ಹೌದು ಅತ್ತೆ, ಇವತ್ತು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡೋಣ, ಇದು ನನ್ನ ಐಡಿಯಾ ಅಲ್ಲ, ಇದು ಸತ್ಯಣ್ಣನ ಐಡಿಯಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅದನ್ನು ಕೇಳಿಸ್ಕೊಂಡು ಮನೆಯವರೆಲ್ಲ ಶಾಕ್ ಆಗ್ತಾರೆ. ಈ ಕಡೆ ಸತ್ಯವರು ಅಲ್ಲಿಗೆ ಬಂದ್ಬಿಟ್ಟು, ಅಯ್ಯೋ ಇದೇನಿದು ಭೂಮಿ ಎಲ್ಲರನ್ನೂ ಸೇರಿಕೊಂಡು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡೋಣ ಅಂತ ಹೇಳ್ತಿದ್ದಾಳಲ್ಲ, ಅಲ್ಲ ನಾನು ಹೇಳಿದ್ದು ಭೂಮಿ ಮತ್ತು ಅಜಿತ್ ಇಬ್ಬರೇ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಿ ಅಂತ, ಆದರೆ ಇವಳು ನೋಡಿದರೆ ಈ ರೀತಿ ಎಲ್ಲ ಹೇಳ್ತಿದ್ದಾಳಲ್ಲ, ಏನಾಗಿದೆ ಈ ಭೂಮಿಗೆ, ಇಲ್ಲ ಇದನ್ನ ಹೇಳಿ ಅವಳಿಗೆ ತಿಳಿಸ್ಲೇಬೇಕು ಅಂತ ಹೇಳ್ಬಿಟ್ಟು, ಭೂಮಿ ಏನು ಹೇಳ್ತಿದ್ದೀಯಾ ನೀನು, ಮನೆಯವರೆಲ್ಲ ಸೇರಿಕೊಂಡು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಭೂಮಿಯವರು, ಹೌದು ಸತ್ಯಣ್ಣ, ನೀವೇ ತಾನೇ ಹೇಳಿದ್ದು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಬೇಕು ಅಂತೇಳಿ, ಅದಕ್ಕೆ ನಿಮ್ಮ ಐಡಿಯಾದ ಪ್ರಕಾರ ನಾನು ಈ ಮನೆಯವರಿಗೆಲ್ಲ ಹೇಳ್ತಿದ್ದೀನಿ, ಇವತ್ತು ನಮ್ಮ ಮನೇಲಿ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ತಿದ್ದೀವಿ, ಎಲ್ಲರಿಗೂ ಇಷ್ಟವಾದ ಅಡುಗೆನ ನಾನೇ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾರೆ. ಆಗ ಸತ್ಯ ಅವರು, ಅಯ್ಯೋ ಭೂಮಿ ಏನು ಹೇಳ್ತಿದ್ಯಾ, ನಾನು ಹೇಳಿರೋದೊಂದು ನೀನು ಅರ್ಥ ಮಾಡ್ಕೊಂಡಿರೋದೇ ಒಂದಲ್ವಾ ಭೂಮಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಭೂಮಿಯವರು, ಸತ್ಯಣ್ಣ ಏನು ಹೇಳ್ತಿದ್ದೀರಾ, ನೀವು ಹೇಳಿದ್ದೇನು ನಾನು ಅರ್ಥ ಮಾಡ್ಕೊಂಡಿದ್ದೇನು, ನೀವು ಹೇಳಿದ್ದು ಹೀಗೆ ತಾನೇ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಿ ಅಂತೇಳಿ, ಅದಕ್ಕೆ ಮನೆಯವ್ರ ಹತ್ರ ಎಲ್ಲ ಹೇಳ್ತಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅದನ್ನು ಕೇಳಿಸ್ಕೊಂಡು ಸತ್ಯವರು, ಅಯ್ಯೋ ಭೂಮಿ, ನಾನು ಹೇಳಿದ್ದು ಮನೆಯವರು ಎಲ್ಲರ ಜೊತೆ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡು ಅಂತ ಅಲ್ಲ, ಅಜಿತ್ ಮತ್ತೆ ನೀನು ಇಬ್ಬರೇ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಿ ಅಂತ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಭೂಮಿಯವರು, ಹೌದಾ ಸತ್ಯಣ್ಣ, ನೀವು ಈ ರೀತಿ ಹೇಳಿದ್ದ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಸಂಗೀತವರು, ಹೌದು ಭೂಮಿ, ನೀನು ಸತ್ಯ ಹೇಳಿದ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀಯಾ ಅನ್ಸುತ್ತೆ, ನೀನು ಅಜಿತ್ ಇಬ್ಬರೇ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಭೂಮಿಯವರು, ಸರಿ ಅತ್ತೆ, ನಾನು ಅಜಿತ್ ಸಾಹೇಬ್ರು ಇಬ್ಬರೇ ಇವತ್ತು ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಜಿತ್ ಸಾಹೇಬ್ರಿಗೆ ಏನೇನು ಇಷ್ಟನೋ ಇವತ್ತೆಲ್ಲದನ್ನೂ ನಾನೇ ನನ್ನ ಕೈಯಾರೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತುಂಬ ಖುಷಿ ಖುಷಿಯಿಂದ ಎಲ್ಲ ಥರದ ಅಡುಗೆನೂ ಮಾಡ್ತಾ ಇರ್ತಾರೆ. ಈ ಕಡೆ ಅಜಿತ್ ಅವರು ಸಂಜೆ ಡ್ಯೂಟಿಯಿಂದ ಬಂದುಬಿಟ್ಟು ತುಂಬಾ ಸುಸ್ತಾಗ್ತಿದೆ ಅಲ್ಲ, ಯಾಕೋ ಏನೋ, ಅದರಲ್ಲೂ ತುಂಬಾ ನಿದ್ದೆ ಬರ್ತಿದೆ, ಇವತ್ತು ಊಟ ಬೇಡ ಏನೂ ಬೇಡ, ಸುಮ್ಮನೆ ಮಲಗಿಬಿಡ್ತೀನಿ ಅಂತ ಹೇಳ್ಬಿಟ್ಟು ಸೀದಾ ಡ್ಯೂಟಿಯಿಂದ ಬಂದವರೇ ಮಲಗಿಬಿಡ್ತಾರೆ.
ಆಗ ಭೂಮಿಯವರು ಅಜಿತ್ ಸಾಹೇಬ್ರನ್ನ ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗೋಕ್ಕಾಗಿ ರೂಮಿಗೆ ಬರ್ತಾರೆ. ಆಗ ಅಜಿತ್ ಮಲಗಿರೋದನ್ನ ನೋಡ್ಬಿಟ್ಟು ಭೂಮಿಯವರಿಗೆ ಶಾಕ್ ಆಗುತ್ತೆ. ಇದೇನಿದು, ಅಜಿತ್ ಸಾಹೇಬರು ಇಷ್ಟು ಬೇಗ ಮಲಗಿದ್ದಾರೆ? ಅಲ್ಲ, ಇವ್ರು ಇಷ್ಟು ಬೇಗ ಮಲ್ಗೋಕೆ ಹೇಗೆ ಸಾಧ್ಯ? ನಾನು ಇವರಿಗೋಸ್ಕರ ಇಷ್ಟೆಲ್ಲ ಅಡುಗೆ ಮಾಡಿಟ್ಟಿದ್ದೀನಿ, ಅಂಥದ್ರಲ್ಲಿ ಇವ್ರು ನೋಡಿದ್ರೆ ಈ ರೀತಿ ಬಂದು ಮಲ್ಕೊಂಡ್ಬಿಟ್ಟಿದ್ದಾರಲ್ಲ, ಏನಾಗಿದೆ ಈ ಸಾಹೇಬ್ರಿಗೆ ಅಂತ ಹೇಳ್ಬಿಟ್ಟು, ಸಾಹೇಬ್ರೇ ಸಾಹೇಬ್ರೇ ಎದ್ದೇಳಿ ಸಾಹೇಬ್ರೇ, ಅಲ್ಲ ನೀವು ಯಾಕೆ ಈ ರೀತಿ ಎಲ್ಲ ಬಂದು ಮಲ್ಕೊಬಿಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಆಗ ಅಜಿತ್ ಅವರು, ಭೂಮಿ ನಂಗೆ ಯಾಕೋ ತುಂಬಾ ನಿದ್ರೆ ಬರ್ತಿದೆ, ನಂಗೆ ಊಟ ಬೇಡ ಏನು ಬೇಡ, ಇವತ್ತು ನಾನು ಸುಮ್ಮನೆ ಮಲಗ್ತೀನಿ ಹೋಗು ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಆಗ ಭೂಮಿಯವರು, ಸಾಹೇಬ್ರೆ ಏನು ಹೇಳ್ತಿದ್ದೀರಾ? ಅಲ್ಲ ನೀವು ಊಟ ಮಾಡದೆ ಮಲಗ್ತೀರಾ? ಹಾಗಾಗೋಕ್ಕೆ ನಾನಂತೂ ಬಿಡಲ್ಲ ಸಾಹೇಬ್ರೆ, ಸ್ವಲ್ಪ ಬನ್ನಿ ಊಟ ಮಾಡಿ ಬನ್ನಿ ನೀವು ಪ್ಲೀಸ್ ಸಾಹೇಬ್ರೆ, ಬನ್ನಿ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಒಂದೇ ಸಮನೆ ಕರಿತಾನೆ ಇರ್ತಾರೆ. ಆಗ ಅಜಿತ್ ಅವರು, ಏನಾಗಿದೆ ಭೂಮಿ ನಿನಗೆ, ಯಾಕೆ ಇಷ್ಟೊಂದು ಒತ್ತಾಯ ಮಾಡ್ತಿದ್ದೀಯಾ, ನಂಗೆ ಬೇಡ ಅಂತ ಹೇಳಿದ್ರು ಕೂಡ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಆಗ ಭೂಮಿಯವರು, ಇಲ್ಲ ಸಾಹೇಬ್ರೆ ಇವತ್ತು ನೀವು ಬರಲೇಬೇಕು ಊಟ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಆಗ ಅದನ್ನು ಕೇಳಿಸ್ಕೊಂಡು ಅಜಿತ್ ಅವರು, ಇದೇನಿದು ಭೂಮಿ ಈ ರೀತಿ ಎಲ್ಲ ಹೇಳ್ತಿದ್ದಾಳೆ ಅಂದರೆ ಏನೋ ಮಾಡಿರಬೇಕು ಪ್ಲ್ಯಾನು, ಇಲ್ಲ ಏನೋ ಐಡಿಯಾ ಮಾಡಿರ್ತಾಳೆ ಅನಿಸುತ್ತೆ ನನಗೆ ಗೊತ್ತಿಲ್ದಂಗೆ, ಏನು ಮಾಡಿರ್ಬೋದು, ಈ ಕಾರಣ ಇಲ್ಲದೆ ಇಷ್ಟೆಲ್ಲ ಒತ್ತಾಯ ಮಾಡೋಳು ಅಲ್ಲ ಇವಳು, ಏನೋ ಮಾಡಿರಬೇಕು ನನಗೋಸ್ಕರ, ಅದಕ್ಕೆ ಈ ರೀತಿ ಎಲ್ಲ ಕರಿತಿದ್ದಾಳೆ ಅಂತ ಹೇಳ್ಬಿಟ್ಟು, ಏನು ವಿಶೇಷ ಭೂಮಿ ಇವತ್ತು ಅಂತ ಹೇಳ್ಬಿಟ್ಟು ಕೇಳ್ತಿರ್ತಾರೆ. ಆಗ ಭೂಮಿಯವರು, ಬನ್ನಿ ಸಾಹೇಬ್ರೆ, ಬಂದರೆ ತಾನೇ ನಿಮಗೆಲ್ಲ ಗೊತ್ತಾಗೋದು, ಬನ್ನಿ ನಿಮಗೋಸ್ಕರ ಏನೋ ಒಂದು ಸರ್ಪ್ರೈಸ್ ರೆಡಿ ಮಾಡಿದ್ದೀನಿ, ಬೇಗ ರೆಡಿ ಆಗಿಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ಭೂಮಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಅಜಿತ್ ಅವರು ಕೂಡ ತುಂಬ ಚೆನ್ನಾಗಿ ರೆಡಿ ಆಗಿಬಿಟ್ಟು ಬ್ಲ್ಯಾಕ್ ಕಲರ್ ಶರ್ಟ್ ಹಾಕೊಂಡು ಬರ್ತಾರೆ. ಈ ಕಡೆ ಭೂಮಿ ಕೂಡ ತುಂಬಾ ಚೆನ್ನಾಗಿ ರೆಡಿ ಆಗಿಬಿಟ್ಟು ಅವಳು ಕೂಡ ಬ್ಲ್ಯಾಕ್ ಕಲರ್ ಸೀರೆ ಉಟ್ಕೊಂಡು ಬಂದಿರ್ತಾರೆ. ಇಬ್ಬರು ಕೂಡ ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಹಾಕೊಂಡಿರ್ತಾರೆ. ಈ ಕಡೆ ಸತ್ಯಣ್ಣ ಮತ್ತು ಲಚ್ಚಿ ಇಬ್ಬರು ಕೂಡ ಹೋಟೆಲ್ ಸರ್ವರ್ ಥರ ಡ್ರೆಸ್ ಹಾಕೊಂಡು ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆನೂ ಕೂಡ ಮಾಡಿರ್ತಾರೆ. ಅಷ್ಟರಲ್ಲಿ ಭೂಮಿ ಕೂಡ ಅಲ್ಲಿಗೆ ಬರ್ತಾರೆ. ಆಗ ಭೂಮಿಗೆ ಒಂದು ಬೊಕ್ಕೆನ ಲಚ್ಚಿ ಅವರು ಕೊಡ್ತಾರೆ. ಕೊಟ್ಬಿಟ್ಟು ಇದನ್ನು ನೀವು ಅಜಿತ್ ಅಣ್ಣಂಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಭೂಮಿಯವರು, ನಾನಾ ಇದನ್ನ ಕೊಡಬೇಕಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಲಚ್ಚಿಯವರು, ಹೌದು ನೀವೇ ತಾನೇ ಅಣ್ಣನ ಹೆಂಡತಿ, ನೀವೇ ತಾನೇ ಕೊಡಬೇಕು, ಅದನ್ನು ತಗೋಗಿ ತಗೋಗಿ ಅಂತ ಹೇಳ್ಬಿಟ್ಟು ಒಂದು ಬೊಕ್ಕೆನ ಕೊಟ್ಟು ಕಳಿಸಿರ್ತಾರೆ. ಈ ಕಡೆ ಅಜಿತ್ ಕೂಡ ಅಲ್ಲಿಗೆ ಬರ್ತಾರೆ. ಬಂದ್ಬಿಟ್ಟು ಅರೇಂಜ್ಮೆಂಟ್ ಎಲ್ಲ ನೋಡಿಬಿಟ್ಟು ತುಂಬಾ ಖುಷಿ ಪಡ್ತಾರೆ. ಆಗ ಅರೇಂಜ್ಮೆಂಟ್ನೆಲ್ಲ ನೋಡ್ತಾನೆ ಹಾಗೆ ನಿಂತ್ಕೊಬಿಡ್ತಾರೆ. ಈ ಕಡೆ ಭೂಮಿ ಕೂಡ ಅಷ್ಟರಲ್ಲಿ ಬರ್ತಾರೆ. ಹಾಗೆ ಭೂಮಿನ ನೋಡ್ತಾ ಅಜಿತ್ ಅವರು ಕಳೆದೇ ಹೋಗ್ಬಿಡ್ತಾರೆ. ಯಾಕಂದರೆ ಭೂಮಿ ಅಷ್ಟು ಮುದ್ದು ಮುದ್ದಾಗಿ ಕಾಣ್ತಾ ಇರ್ತಾಳೆ. ಆ ಒಂದೇ ಸಮನೆ ಅಜಿತ್ ಅವರು ಭೂಮಿನೇ ನೋಡ್ತಾ ನಿಂತ್ಕೊಂಡು ಬಿಡ್ತಾರೆ. ಆಗ ಭೂಮಿಯವರು ಬಂದ್ಬಿಟ್ಟು ಸಾಹೇಬ್ರೆ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಕರೀತಾರೆ. ಆಗ ಅಜಿತ್ ಅವರು ಹಾಂ ಭೂಮಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಭೂಮಿಯವರು, ಏನು ಸಾಹೇಬ್ರೆ ಏನು ನೋಡ್ತಿದ್ದೀರಾ ಇಷ್ಟೊಂದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅಜಿತ್ ಅವರು, ಏನಿಲ್ಲ ಭೂಮಿ ಹೀಗೆ ನೋಡ್ತಿದ್ದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಭೂಮಿಯವರು, ಸಾಹೇಬ್ರೆ ನೀವೇನು ತಪ್ಪು ತಿಳ್ಕೊಳ್ಬೇಡಿ ಆಯ್ತಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅಜಿತ್ ಅವರು, ಯಾವ ವಿಷಯಕ್ಕೆ ಭೂಮಿ ತಪ್ಪು ತಿಳ್ಕೊಬೇಡ ಅಂತ ಹೇಳ್ತಿದ್ಯಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಭೂಮಿಯವರು, ಸಾಹೇಬ್ರೆ ಈ ಬೊಕ್ಕೆನ ನಾ ತಂದಿರೋದಲ್ಲ, ಇದು ಬೇಡ ಬೇಡ ಅಂತ ಹೇಳಿದ್ರು ಕೂಡ ಲಚ್ಚಿ ನನ್ನ ಕೈಯಲ್ಲೇ ಕೊಟ್ಟು ಕಳಿಸ್ಬಿಟ್ಟ, ಇದನ್ನು ನಿಮ್ಗೆ ಕೊಡೋಕೆ ಹೇಳಿದ್ದಾರೆ, ಇದನ್ನು ಕೊಡ್ತಿದ್ದೀನಿ, ನೀವೇನು ತಪ್ಪು ತಿಳ್ಕೊಬೇಡಿ ಆಯ್ತಾ ನನ್ನ ಬಗ್ಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅಜಿತ್ ಅವರು, ಪರವಾಗಿಲ್ಲ ಭೂಮಿ ಕೊಡು ಅಂತ ಹೇಳ್ಬಿಟ್ಟು ಬೊಕ್ಕೆನ ತಗೊಳ್ತಾರೆ. ಈ ಕಡೆ ಬೊಕ್ಕೆನ ತಗೋತಾ ಇರಬೇಕಾದ್ರೆ ಅಜಿತ್ಗೆ ಹಳೇದೆಲ್ಲ ನೆನಪಾಗ್ತಾ ಇರುತ್ತೆ. ಭೂಮಿ ಜೊತೆ ಪ್ರೀತಿಯಿಂದ ಸಲುಗೆಯಿಂದ ಕಳೆದಂಥ ಕ್ಷಣಗಳೆಲ್ಲ ಹಾಗೆ ಅಜಿತ್ ಕಣ್ಣೆದುರಲ್ಲಿ ಬರ್ತಾ ಇರುತ್ತೆ. ಆಗ ಅಜಿತ್ಗೆ ತನಗೆ ತನ್ನ ಅರಿವಿಲ್ಲದೆ ಒಂದು ರೋಸ್ನ ತಗೊಂಡು ಭೂಮಿಗೆ ಐ ಲವ್ you ಅಂತ ಹೇಳ್ಬಿಡ್ತಾನೆ. ಆಗ ಅದನ್ನು ಕೇಳಿಸ್ಕೊಂಡು ಭೂಮಿಗೆ ಶಾಕ್ ಆಗುತ್ತೆ. ಹಾಗೆ ಇದನ್ನೆಲ್ಲ ಕೂಡ ಮನೆಯವರೆಲ್ಲರೂ ಕೂಡ ನೋಡ್ತಾನೆ ಇರ್ತಾರೆ. ಇದನ್ನು ಕೂಡ ಅಜಿತ್ ಅವರು ಅಬ್ಸರ್ವ್ ಮಾಡಿರ್ತಾರೆ. ಹಾಗೆ ಅಜಿತ್ ಅವರು ಐ ಲವ್ you ಅಂತ ಹೇಳಿದ ಕೂಡಲೇ ಭೂಮಿಗೆ ತುಂಬಾನೇ ಶಾಕ್ ಆಗಿ, ಸಾಹೇಬ್ರೆ ಏನು ಹೇಳ್ತಿದ್ದೀರಾ ಸಾಹೇಬ್ರೆ, ಅಲ್ಲ ನೀವ್ಯಾಕೆ ನನ್ಗೆ ಐ ಲವ್ you ಅಂತ ಹೇಳ್ತಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಅದನ್ನ ಕೇಳ್ಕೊಂಡು ಮನೆಯವರೆಲ್ಲ ಶಾಕ್ ಆಗ್ತಾರೆ. ಈ ಕಡೆ ಸತ್ಯಣ್ಣ ಮತ್ತೆ ಲಚ್ಚಿಗೂ ಕೂಡ ತುಂಬಾನೇ ಶಾಕ್ ಆಗುತ್ತೆ. ಇದನ್ನೆಲ್ಲ ಕೇಳಿಸ್ಕೊಂಡಿರುವಂಥ ಲಚ್ಚಿ ಓಡ್ ಬಂದು, ಏನದ್ಕೆ ನೀವು ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ, ಅಲ್ಲ ಅಣ್ಣ ಐ ಲವ್ you ಹೇಳೋದ್ರಲ್ಲಿ ತಪ್ಪೇನಿದೆ, ಅಲ್ಲ ನಿಮಗೆ ತಾನೇ ಐ ಲವ್ you ಹೇಳಬೇಕು ಅವನು, ನೀವು ತಾನೇ ಅವ್ನು ಹೆಂಡ್ತಿ, ಅಂಥದ್ರಲ್ಲಿ ನೀವೇ ಈ ರೀತಿ ಎಲ್ಲ ಹೇಳ್ತಿದ್ದೀರಲ್ಲ, ಏನಾಯಿತು ನಿಮಗೆ ಅಂತ ಹೇಳಿಬಿಟ್ಟು ಕೇಳ್ತಿರ್ತಾನೆ. ಆಗ ಭೂಮಿಯವರು, ಅದು ಲಚ್ಚಿ ಏನಂದರೆ, ಅಲ್ಲ ನಾನು ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡಿರೋದು ನಾನು, ಮತ್ತು ಈ ಬೊಕ್ಕೆ ಕೊಟ್ಟಿರೋದು ನಾನು, ಈ ಇವ್ರಿಗೆ ಇಷ್ಟವಾದ ಅಡುಗೆ ಎಲ್ಲ ಮಾಡಿರೋದೇ ನಾನು, ಅಂಥದ್ರಲ್ಲಿ ನಾನೇ ತಾನೇ ಇವ್ರಿಗೆ ಫಸ್ಟ್ ಐ ಲವ್ you ಹೇಳಬೇಕು, ಅಂಥದ್ರಲ್ಲಿ ಇವ್ರು ಹೇಳಿದ್ರಲ್ವಾ ಅದಕ್ಕೆ ಆ ರೀತಿ ಕೇಳಿದೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ಲಚ್ಚಿಯವರು, ಹೌದಾ ಅದಕ್ಕೆ ಈ ರೀತಿ ಮಾತಾಡಿದ್ರಾ, ನಾನು ಏನೋ ತಪ್ಪಾಗಿ ತಿಳ್ಕೊಂಡೆ ಬಿಟ್ಟೆ, ಸಾರಿ ಅದಕ್ಕೆ ಅಂತ ಹೇಳಿಬಿಟ್ಟು ಅಲ್ಲಿಂದ ಇಬ್ಬರು ಕೂಡ ಬರ್ತಾರೆ. ಸರಿ ಸರಿ ನೀವಿಬ್ಬರು ಮುಂದುವರಿಸಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಈ ಕಡೆ ಬರ್ತಾರೆ. ಬಂದ ಕೂಡಲೇ ಸರಿ ಇವಾಗ ಒಂದು ಸಾಂಗ್ ಹಾಕ್ತೀವಿ, ಇಬ್ಬರು ಕೂಡ ಡ್ಯಾನ್ಸ್ ಮಾಡಬೇಕು ಅಂತ ಹೇಳಿಬಿಟ್ಟು ಒಂದು ಸಾಂಗ್ ಕೂಡ ಹಾಕ್ತಾರೆ. ಅಜಿತ್ ಭೂಮಿ ಇಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಒಬ್ರನ್ನೊಬ್ರು ನೋಡ್ಕೊಳ್ತಾ ತುಂಬ ಪ್ರೀತಿಯಿಂದ ಸಲುಗೆಯಿಂದ ಒಬ್ರ ಮೇಲಿರೋ ಒಬ್ಬರ ಪ್ರೀತಿನ ತೋರಿಸ್ಕೊಳ್ತಾ ತುಂಬಾ ಪ್ರೀತಿಯಿಂದ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.